Sukta ನ್ಯೂಸ್ಗೆ ಸ್ವಾಗತ. ನಾನು ಪ್ರಜ್ಞಶ್ರೀ ಮುಳ್ಳೂರು. ಬಂಟ್ವಾಳ ತಾಲೂಕಿನ ಶೇರಾ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಮಕ್ಕಳ ಮೆಟ್ರಿಕ್ ಮೇಳ ನಿನ್ನೆ ಅದ್ದೂರಿಯಾಗಿ ನಡೆದಿದೆ. ಪಾಠದ ಜೊತೆಗೆ ಮಕ್ಕಳಿಗೆ ಸ್ವವ್ಯಾಪಾರ ಉದ್ಯೋಗದ ಅನುಭವ ತಿಳಿಸಿಕೊಡುವ ಪ್ರಯತ್ನ ಮಾಡಲಾಗಿದ್ದು, ಮಕ್ಕಳು ಕೂಡ ಉತ್ಸಾಹದಿಂದ ಭಾಗವಹಿಸಿದ್ದಾರೆ. ಶಾಲಾ ಮುಖ್ಯೋಪಾಧ್ಯಾಯಿನಿ ವಿಜಯಲಕ್ಷ್ಮಿ ಅವರು ಮೊದಲಿಗೆ ಮೆಟ್ರಿಕ್ ಮೇಳವನ್ನ ಹಮ್ಮಿಕೊಂಡ ಉದ್ದೇಶವನ್ನ ತಿಳಿಸಿದರು.
ಇವತ್ತು ನಾವು ಮಕ್ಕಳ ಒಂದು ವ್ಯಾಪಾರದ ಜ್ಞಾನ ಹೆಚ್ಚಿಸಲಿಕ್ಕೆ ಅವರಿಗೆ ಒಂದು ಕಡಿಮೆ ಖರ್ಚು ಮಾಡಿ ಹೆಚ್ಚಿನ ಲಾಭ ಗಳಿಸುವುದು ಯಾವ ರೀತಿ ಮಾಡಬೇಕು, ತಮ್ಮ ಬುದ್ಧಿ ಮತ್ತೆಯನ್ನು ಉಪಯೋಗಿಸಿಕೊಂಡು ಗಣಿತವನ್ನು ಯಾವ ರೀತಿ ಕಲಿಬಹುದು ಅನ್ನೋ ಒಂದು ಉದ್ದೇಶದಿಂದ ಇವತ್ತು ನಾವು ಇವತ್ತು ಈ ಶಾಲೆಯಲ್ಲಿ ಮೆಟ್ರಿಕ್ ಮೇಳವನ್ನು ಆಯೋಜಿಸಿದ್ದೇವೆ.
ಶಾಲಾ ಎಸ್ಡಿಎಂಸಿ ಅಧ್ಯಕ್ಷರಾದ ಚಂದ್ರಶೇಖರ್ ಮೇಳವನ್ನ ಉದ್ಘಾಟಿಸಿದರು. ಬಳಿಕ ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದ ಕಡಿಶಿವಾಲಯ ಗ್ರಾಮ ಪಂಚಾಯತ್ ಸದಸ್ಯ ಸುರೇಶ್ ಬನಾರಿ ಅವರು, ಮಕ್ಕಳಿಗೆ ವ್ಯಾಪಾರದ ಅನುಭವ ನೀಡುವ ಉತ್ತಮ ಕಾರ್ಯವನ್ನ ಶಾಲಾ ಶಿಕ್ಷಕರು ಹಮ್ಮಿಕೊಂಡಿದ್ದಾರೆ ಎಂದು ಶ್ಲಾಘಿಸಿದರು.
ಸರ್ಕಾರಿ ಶಾಲೆಗಳಲ್ಲಿ ಈ ಒಂದು ಮೆಟ್ರಿಕ್ ಮೇಳ ಸರಕ ಸರ್ಕಾರಿ ಶಾಲೆಗಳಲ್ಲಿ ಮಕ್ಕಳಿಗೆ ಈ ವ್ಯಾಪಾರದ ಜ್ಞಾನವನ್ನು ಹೆಚ್ಚಿಸುವುದಕ್ಕೋಸ್ಕರ ಈ ಯೋಜನೆಯನ್ನು ಸರ್ಕಾರ ಹಾಕಿಕೊಂಡಿದೆ. ಎಲ್ಲ ಪೋಷಕರು ತಮ್ಮ ಮಕ್ಕಳನ್ನು ಶಾಲೆಗೆ ಯಾಕೆ ಕಳಿಸ್ತಾರೆ ಅಂತ ಹೇಳಿದರೆ, ಮುಂದಿನ ಜೀವನದಲ್ಲಿ ಅವನಿಗೆ ಒಂದು ಯಾವುದಾದ್ರು ಕಂಪನಿಗಳಲ್ಲಿ ಸರ್ಕಾರಿ ಉದ್ಯೋಗಗಳನ್ನ ಸಿಗಬೇಕು ಅಂತೇಳಿ ಆ ಯೋಚನೆಯನ್ನು ಇಟ್ಟುಕೊಂಡು ಈ ಒಂದು ಶಾಲೆಗಳಿಗೆ ಕಳಿಸ್ತಕ್ಕಂಥದ್ದು. ಆದರೆ ಈ ಸರ್ಕಾರ ಮೆಟ್ರಿ ಮೇಲೆ ಮೆಟ್ರಿಕ್ ಮೇಳ ಅಂದರೆ ವ್ಯಾಪಾರದ ಹೇಗೆ ಮಾಡ್ಬೋದು, ಮುಂದಿನ ಜೀವನ ಜೀವನವನ್ನು ಯಾವುದೇ ಉದ್ಯೋಗ ಇಲ್ಲದೆ ಈ ವ್ಯಾಪಾರದಲ್ಲಿ ಯಾವ ರೀತಿಯ ಜೀವನವನ್ನು ಮಾಡಬೇಕು ಮಾಡ್ಬೋದು ಅಂತಕ್ಕಂಥ ಒಂದು ತಿಳುವಳಿಕೆಯನ್ನು ಮಕ್ಕಳಿಗೆ ಕೊಡುವ ನಿಟ್ಟಿನಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ನಿಜವಾಗಲೂ ನಾನು ಈ ಕಾರ್ಯಕ್ರಮ ಬಹಳ ಉತ್ತಮವಾದ ಕಾರ್ಯಕ್ರಮ ಅಂತ ತಿಳ್ಕೊಂಡಿದ್ದೇನೆ. ಯಾಕೆಂತೇಳಿದರೆ ಮಕ್ಕಳು ಎಲ್ಲ ಮಕ್ಕಳಿಗೆ ಉದ್ಯೋಗವನ್ನು ಸರ್ಕಾರಕ್ಕಾಗಲಿ ಯಾವುದೇ ಕಂಪನಿಗಾಗಲಿ ಕೊಡಲಿಕ್ಕೆ ಆಗುವುದಿಲ್ಲ. ಆ ನಿಟ್ಟಿನಲ್ಲಿ ಇಂಥ ಒಂದು ವ್ಯಾಪಾರದ ದೃಷ್ಟಿಯಿಂದ ಸಹ ಮಕ್ಕಳಿಗೆ ಜ್ಞಾನವನ್ನು ಹೆಚ್ಚಿಸುವ ನಿಟ್ಟಿನಲ್ಲಿ ಒಂದು ಕೆಲಸ ಕಾರ್ಯಗಳನ್ನು ಸರ್ಕಾರ ಮಾಡಿದಾಗ ಅದು ಮಕ್ಕಳ ಮೇಲೆ ಪ್ರಭಾವವನ್ನು ಬೀರಿ ಮುಂದಿನ ಅವರ ಜೀವನಕ್ಕೆ ಇದೊಂದು ದಾರಿಯಾಗುವಂತ ನಾನು ಈ
ಮೆಟ್ರಿಕ್ ಮೇಳದಲ್ಲಿ ಮಕ್ಕಳು ತಮ್ಮ ಮನೆಯಲ್ಲಿ ಬೆಳೆಸಿದ ತರಕಾರಿ ತಂದು ವ್ಯಾಪಾರಕ್ಕೆ ಇಟ್ಟಿದ್ದರು. ಜೊತೆಗೆ ಜ್ಯೂಸ್, ಚರ್ಮುರಿ, ಪಾನಿಪುರಿ, ಮಾವಿನಕಾಯಿ ಮಸಾಲೆ, ಫ್ಯಾನ್ಸಿ ಸಾಮಗ್ರಿ ಮೊದಲಾದ ವ್ಯಾಪಾರ ಮಾಡಿದರು. ಇದರ ಜೊತೆಗೆ ಜಾತ್ರೆಯಲ್ಲಿ ಇರುವಂತಹ ಮಕ್ಕಳ ಆಟಗಳಾದ ರಿಂಗ್ ಎಸೆತ, ಗ್ಲಾಸಿಗೆ ಚೆಂಡು ಹಾಕೋದು ಮೊದಲಾದ ಮನೋರಂಜನೆಯ ಆಟಗಳನ್ನು ಕೂಡ ಮಕ್ಕಳು ಹಮ್ಮಿಕೊಂಡಿದ್ದರು. ಇನ್ನು ಸಮುದಾಯದತ್ತ ಶಾಲಾ ಕಾರ್ಯಕ್ರಮದಂದೇ ಮೆಟ್ರಿಕ್ ಮೇಳವನ್ನ ಆಯೋಜಿಸಿದ್ದರಿಂದ ಮಕ್ಕಳು ವ್ಯಾಪಾರಕ್ಕೆ ಇಟ್ಟ ಊರಿನ ತರಕಾರಿ ಕೆಲವೇ ಕ್ಷಣದಲ್ಲಿ ಖಾಲಿಯಾಯಿತು.
ನಾನು ಈ ಶಾಲೆಯ ವಿದ್ಯಾರ್ಥಿ ನಾಯಕಿ. ಈ ದಿನ ನಮಗೆ ಮೆಟ್ರಿಕ್ ಮೇಳ ಕಾರ್ಯಕ್ರಮವನ್ನು ನಡೆಸಲಾಗುತ್ತಿದೆ. ಈ ಅದಕ್ಕೆ ಅದರ ಅದರ ಪ್ರಯುಕ್ತ ಶಿಕ್ಷಕರು ನಮಗೆ ತುಂಬ ಕಲಿಸಿದ್ದಾರೆ. ಆದ್ದರಿಂದ ಮೆಟ್ರಿಕ್ ಮೇಳ ವ್ಯಾಪಾರ ಹಾಗೂ ವ್ಯವಹಾರ ಮಾಡುವುದರ ಬಗ್ಗೆ ನಮಗೆ ತಿಳಿಯಿತು. ಮೆಟ್ರಿಕ್ ಮೇಳವು ನಮಗೆ ತುಂಬ ಸಂತೋಷವಾಯಿತು. ಆದ್ದರಿಂದ ಮೆಟ್ರಿಕ್ ಗಣಿತದ ವ್ಯವಹಾರವನ್ನು ನಮಗೆ ತಿಳಿಯಿತು.
ಈ ಸಂದರ್ಭದಲ್ಲಿ ಎಸ್ಡಿಎಂಸಿ ಮಾಜಿ ಅಧ್ಯಕ್ಷರುಗಳಾದ Chennappa S Anchan, Keshava K, Ideal cashew industry ಮಾಲಕ ಗಂಗಾಧರ, ನಿವೃತ್ತ ಮುಖ್ಯ ಶಿಕ್ಷಕಿ ಕೋಮಲಾಂಗೀಜಿ, ಹಳೆ ವಿದ್ಯಾರ್ಥಿ ಸಂಘದ ಅಧ್ಯಕ್ಷ ಚಿದಾನಂದ, ಉದಯ ಯುವಕ ಮಂಡಲದ ಅಧ್ಯಕ್ಷ ರವಿ, ನೀರಕಜೆ ಅಂಗನವಾಡಿ ಶಿಕ್ಷಕಿ ಪುಷ್ಪ, ಪ್ರಗತಿ ಬಸ್ ಮಾಲಕ ಶಂಶುದ್ದೀನ್, ಎಸ್ಡಿಎಂಸಿ ಸದಸ್ಯರು ಮತ್ತು ಪೋಷಕರು, ಹಳೆ ವಿದ್ಯಾರ್ಥಿಗಳು, ಶಾಲಾ ಶಿಕ್ಷಕ ವೃಂದ ಉಪಸ್ಥಿತರಿದ್ದರು.